ಹರೇ ಶ್ರೀನಿವಾಸ. ಪುರಂದರದಾಸರ ಒಂದು ಕೃತಿ. ವೆಂಕಟೇಶ ನಿನ್ನ ನಾಮಕ್ಕೆ ಮೊದಲು ನಾಲ್ಕಕ್ಷರಗಳು ನೋಡೈ. ವೆಂಕಟೇಶ ನಿನ್ನ ನಾಮಕ್ಕೆ ಮೊದಲು ನಾಲ್ಕಕ್ಷರಗಳು ನೋಡೈ. ಬಿಂಕವಾದ ನಾಲ್ಕು ವೇದಶಾಸ್ತ್ರ ಪುರಾಣಗಳಿದರಿಂದೈ. ಬಿಂಕವಾದ ನಾಲ್ಕು ವೇದಶಾಸ್ತ್ರ ಪುರಾಣಗಳಿದರಿಂದೈ. ವೆಂಕಟೇಶ ನಿನ್ನ ನಾಮಕ್ಕೆ ಮೊದಲು ನಾಲ್ಕಕ್ಷರಗಳು ನೋಡೈ. ವೇದ ವೈದನ ಸಾಗಿಸಿ ಗೆದ್ದೆ ಮೊದಲು ನೀನಲ್ಲವೇ. ವೇಷವ ತಾಳಿದೆ ಶರದಿಯ ಮಥನ ಲೇಸು ನಿನಗಲ್ಲವೇ. ವೇಗದಿಂದಲೇ ಎತ್ತಿ ದೈತ್ಯನ ಸೀಳಿದೆ ನೀನಲ್ಲವೇ. ವೆಕ್ಕ ಸಹ್ಯ ಪಾತಕನ ಕರುಳು ನಿನಗೊಂದು ಮಾಲೆಯಲ್ಲವೇ. ವೆಂಕಟೇಶ ನಿನ್ನ ನಾಮಕ್ಕೆ ಮೊದಲು ನಾಲ್ಕಕ್ಷರಗಳು ನೋಡೇ. ಕಮ್ಮು ಮಾಡಿ ಮೂರುತಿಯಲ್ಲಿ ಬಲಿಯ ಹಾಕಿದೆ ಪಾತಾಳಕ್ಕೆ. ಕಲ್ಮಶ ನುಡಿದು ಸುತನ ಕೈಯ ಮಾತೆಯ ಕೊಲ್ಲೋದಕ್ಕೆ. ಕಡನಿಲ್ಲದೆ ವನವಾಸಕ್ಕೆ ಬಂದೆ ಸೀತೆಯ ಹುಡುಕುವುದಕ್ಕೆ. ಕಂಸ ಮಾವನ ಕೊಂದೆ ತಂದೆ ತಾಯಿಗಳ ಬಿಡಿಸೋದಕ್ಕೆ. ವೆಂಕಟೇಶ ನಿನ್ನ ನಾಮಕ್ಕೆ ಮೊದಲು ನಾಲ್ಕಕ್ಷರಗಳು ನೋಡೇ. ಟೀಕೆ ಮಾಡಿ ಮೂರ್ಪುರ ಸತಿಯರ ವ್ರತವ ಕೆಡಿಸಿಬಿಟ್ಟೆ. ಟಕ್ಕಿಸಿ ಎಡಬಲ ಲಕ್ಷ್ಮಿಯ ತೆಗೆದು ವಕ್ಷ ಸ್ಥಳದಲ್ಲಿಟ್ಟೆ. ಟಂಕಿ ಬೆಳ್ಳಿ ಟಂಕಿ ನರಲೋಕಕ್ಕೆ ಉಡುಪಿಗೆ ಮನಸ್ಸಿಟ್ಟೆ. ಟೇರ್ಕೋಡಿಯಲಿ ಠಾಣವ ಹಾಕಿದೆ ಜಗವ ಕುದುರೆ ಬಿಟ್ಟೆ. ವೆಂಕಟೇಶ ನಿನ್ನ ನಾಮಕ್ಕೆ ಮೊದಲು ನಾಲ್ಕಕ್ಷರಗಳು ನೋಡೇ. ಶಾಖದ ತುದಿಯಲಿ ಶಾಂತ ಪಾಂಡವರು ದ್ರೌಪದಿ ವನವಾಸ. ಶ್ಯಾಮ ಸುಂದರ ಶರಣು ಸಜ್ಜನ ಗುರುಚಂದ್ರ ಭಾಸ. ಶ್ಯಾಮ ಸಹಿತ ಬಹುಮುಕ್ತಿಯ ಪೊಂದಿದ ರುಕ್ಮಾಂಗದ ಪೋಷ. ಶಾಶ್ವತ ಸಲಹುವ ಪುರಂದರ ವಿಠಲ ಕಲಿಯುಗ ವೆಂಕಟೇಶ. ವೆಂಕಟೇಶ ನಿನ್ನ ನಾಮಕ್ಕೆ ಮೊದಲು ನಾಲ್ಕಕ್ಷರಗಳು ನೋಡೈ. ಬಿಂಕವಾದ ನಾಲ್ಕು ವೇದಶಾಸ್ತ್ರ ಪುರಾಣಗಳಿದರಿಂದೈ.
ವೆಂಕಟೇಶ ನಿನ್ನ ನಾಮಕ್ಕೆ ಮೊದಲು ನಾಲ್ಕಕ್ಷರಗಳು ನೋಡೈ, ನಾಲ್ಕಕ್ಷರಗಳು ನೋಡೈ. ಕೃಷ್ಣಾರ್ಪಣಮಸ್ತು.